ಮಣ್ಣು ಗೋಡೆ ಅಲ್ವಾ, ಎಲ್ಲ ವ್ಯತ್ಯಾಸ ಸಹಿತ ಮಣ್ಣು ಗೋಡೆ. ಮಗಳೇ, ಅಯ್ಯಪ್ಪ, ಈಗ ಹುಡುಗಿನ ಹೋಗಿ ಹುಟ್ಟುತ್ತಂತೆ ಯವ್ವ. ಪರಿಹಾರ ಸಿಗಬೇಕು. ಐದು ಲಕ್ಷ ರೂಪಾಯಿ ಪರಿಹಾರ ನಾಡ್ದು ಬೆಳಿಗ್ಗೆ ಪರಿಹಾರ ಕೊಡಿಸ್ತೀನಿ. ಇದಕ್ಕಿಂತ ಹೆಚ್ಚು ನಾವೇನು ಮಾಡ್ಲಿಕ್ಕೆ. ಅತಿಯಾದಂಥ ಮಳೆಗೆ ಮಣ್ಣಿನ ಗೋಡೆ ಕುಸಿದು ಗುಡ್ನಾಪುರ ಪಂಚಾಯತ್ ನನ್ನ ಕ್ಷೇತ್ರದ ನವಣಗೇರಿಯಲ್ಲಿ ಈ ದುರಂತ ಸಂಭವಿಸಿದೆ. ಯಾರೂ ನಿರೀಕ್ಷೆ ಮಾಡದೆ ಹೋಗಿರ್ತಕ್ಕಂಥ ಒಂದು ಅಮಾಯಕ ಹೆಣ್ಣು ಮಗಳು ಇವತ್ತಿನ ಈ ದುರಂತದಲ್ಲಿ ಬಲಿಯಾಗಿದ್ದಾಳೆ. ಅವಳ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಅಂತೇಳಿ ನಾನು ಬಂದಿದ್ದೇನೆ. ನಾನು ಈ ಪ್ರದೇಶದಲ್ಲೇ ಇವತ್ತು ಪ್ರವಾಸದಲ್ಲಿದ್ದೆ. ಸುದ್ದಿ ತಿಳಿದ ಮೇಲೆ ನನ್ನ ಸಭೆಯನ್ನು ಅಲ್ಲಿಗೆ ಮೊಟಕುಗೊಳಿಸಿ ಕುಟುಂಬಕ್ಕೆ ಭೇಟಿ ಕೊಡಬೇಕಾಗಿತ್ತು. ನನ್ನ ಮೊದಲನೇ ಆದ್ಯತೆ ಅಂತೇಳಿ ನಾನು ಇವತ್ತಿಲ್ಲಿ ಬಂದಿದ್ದೇನೆ. ನಾವು ಯಾರು ಏನೋ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಏನನ್ನೂ ಕೊಡೋದಕ್ಕೂ ಸಾಧ್ಯ ಇಲ್ಲ. ಅವ್ರ ಕುಟುಂಬಕ್ಕೆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕರುಣಿಸಲಿ, ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಿಷ್ಟೇ ಹೇಳ್ಬೋದು. ಕೆ ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ನಾನು ಕೊಡಬೇಕಾಗಿದೆ. ಅರವತ್ತೆಂಟು ಗಂಟೆ ಒಳಗೆ ಪರಿಹಾರವನ್ನು ಕೂಡ ಕೊಡುತ್ತೇನೆ. ಈ ಕುಟುಂಬಕ್ಕೆ ಕೊಡಬೇಕಾದಂಥ ಮತ್ತು ಎರಡು ಲಕ್ಷ, ಏಳು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕಾಗತ್ತೆ. ಎರಡು ಲಕ್ಷ ರೂಪಾಯಿ ಕೇಂದ್ರದಿಂದ ಬರುತ್ತೆ.